ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ತುಂಬಾಡಿ ಬೈರನಹಳ್ಳಿ ಸಮೀಪ ನೂತನವಾಗಿ ನಿರ್ಮಿಸಿರುವ ಕೆವಿ ವಿದ್ಯುತ್ ಉಪಸ್ಥಾವರವನ್ನು ಇಂಧನ ಸಚಿವ ಕೆಜೆ ಜಾರ್ಜ್ ನಿನ್ನೆ ಲೋಕಾರ್ಪಣೆ ಮಾಡಿದರು. ಈ ವೇಳೆ ಸಚಿವ ಡಾ ಜಿ ಪರಮೇಶ್ವರ್, ಶಾಸಕ ಕೆಎನ್ ರಾಜಣ್ಣ, ಇಂಧನ ಹಾಗೂ ಜಲಸಂಪನ್ಮೂಲ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಪಂಕಜ್ ಕುಮಾರ್ ಪಾಂಡೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೆಚ್ಚಾಗಿ ಚೆನ್ನಾಗಿ ಮಾಡಲಿ ಅನ್ನೋದೇ ಆಶಯ. ಜೋರಾದ ಚಪ್ಪಾಳೆ.
ಆದರೆ ನಾವು ಅಲ್ಲಿಗೆ ನಾವು
ಬಳಿಕ ಸಚಿವರು, ವಿದ್ಯುತ್ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ನವೀಕರಿಸಬಹುದಾದ ಇಂಧನಗಳಿಂದ ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡುವ ಗುರಿ ಹೊಂದಲಾಗಿದೆ ಎಂದು ತಿಳಿಸಿದರು. ಅಲ್ಲದೆ ಕೇಂದ್ರ ಕುಸುಮ್ ಯೋಜನೆಯಡಿ ಕೃಷಿಗೆ ಯೋಗ್ಯವಲ್ಲದ ಪ್ರದೇಶದಲ್ಲಿ ಸೌರ ವಿದ್ಯುತ್ ಉತ್ಪಾದನೆಗೆ ಹೆಚ್ಚು ಒತ್ತು ನೀಡಲಾಗಿದ್ದು, ಮಧುಗಿರಿ ತಾಲೂಕಿನಲ್ಲಿ ಭೂಮಿ ಗುರುತಿಸುವ ಕಾರ್ಯ ಪ್ರಗತಿಯಲ್ಲಿದೆ ಎಂದರು.
ಕೃಷಿಗೆ ನಾವು ಯಾವ ರೀತಿಯಲ್ಲಿ ಹೇಳಲಿಕ್ಕೆ ಸಾಧ್ಯ ಆ ಪಾವಗಡ ಸೋಲಾರ್ ಪ್ಲಾಂಟ್ಗಳಿದೆಯಲ್ಲ, ನಿಜವಾಗಿ ನಮ್ಮ ಈ ರಾಜ್ಯದ ಒಂದು ಒಳ್ಳೆಯ ಒಂದು ಕೆಲಸ ಆ ಸೋ ಇದರಲ್ಲಿ ಆಗಿದೆ. ಅಂತ ನಾವು ಪಾವಗಡದಲ್ಲಿ ಎರಡು ಮೂರು ವಿಸಿಟ್ ಮಾಡಿದ್ವಿ. ಆ ಪಾವಗಡ ರೈತರೆಲ್ಲ ಬಂದು ನಮ್ಮ ಹತ್ತು ಸಾವಿರ ಎಕರೆ ಎಲ್ಲ ಇನ್ನೊಂದು ಹತ್ತು ಸಾವಿರ ಎಕರೆ ನೀವು ತಗೊಳ್ಳಿ, ನಾವು ನಿಮಗೆ ಕೊಡ್ತೀವಿ ಮಾತನ್ನು ಹೇಳಿ ಈಗಾಗಲೇ ಹತ್ತು ಸಾವಿರ ಎಕರೆಯಲ್ಲಿ ಸಮೇತ ನಾವು ಸೋಲಾರ್ ಮಾಡುವಂತ ಕೆಲಸಗಳನ್ನು ಮಾಡ್ತಾ ಇದ್ದೀವಿ.
ಡಾ ಜಿ ಪರಮೇಶ್ವರ್, ಕಾಂಗ್ರೆಸ್ ಸರ್ಕಾರ ಕೃಷಿ, ನೀರಾವರಿ, ವಿದ್ಯುತ್, ಶಿಕ್ಷಣ ಸೇರಿದಂತೆ ಹಲವಾರು ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸುತ್ತಿದೆ ಎಂದು ಹೇಳಿದರು.
ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇದೆ, ನಿಮಗಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ತಾವು ಅರ್ಥ ಮಾಡ್ಕೋಬೇಕು. ಸರ್ಕಾರಕ್ಕೆ ಹೊರೆ ಆಗುತ್ತೆ ನಿಜ, ಸಾವಿರಾರು ಕೋಟಿ ಹಣ ಖರ್ಚಾಗ್ತದೆ, ಟೀಕೆ ಟಿಪ್ಪಣಿ ಮಾಡ್ತಾರೆ, ನೀರಾವರಿ ಯೋಜನೆಗೆ ಹಣ ಇಲ್ಲ, ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಈ ರೀತಿ ಹಬ್ಬಿಸ್ತಾರೆ. ಆದ್ರೆ ನಾವು ಸರ್ಕಾರದಲ್ಲಿ ಅವೆಲ್ಲವನ್ನು ಕೂಡ ಸಹಿಸಿಕೊಂಡು ಒಂದು ಕಡೆ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೇವೆ, ಇನ್ನೊಂದು ಕಡೆ ನಮ್ಮ ಜನರಿಗೆ ಅನುಕೂಲ ಆಗ್ಲಿ ಅಂತ ನಮ್ಮ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದೇವೆ.
ಈ ರಾಜ್ಯದ ಎಲ್ಲ ಬಡವರ ಒಂದು
ಶಾಸಕ ಕೆಎನ್ ರಾಜಣ್ಣ, ಗ್ರಾಮೀಣ ಭಾಗದ ಜನರನ್ನು ಆರ್ಥಿಕವಾಗಿ ಸದೃಢವಾಗಿ ಮಾಡಲು ರಾಜ್ಯ ಸರ್ಕಾರ ಪಂಚಖಾತ್ರಿ ಯೋಜನೆಗಳೊಂದಿಗೆ ಹಲವು ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ ಎಂದರು.
ಸಾವಿರ ಕೋಟಿ ಅಲ್ಲ, ಐವತ್ತೆಂಟು ಸಾವಿರ ಕೋಟಿ, ಇಷ್ಟು ದೊಡ್ಡ ಮಟ್ಟದ ಅನುದಾನಗಳನ್ನ ಗ್ರಾಮೀಣ ಭಾಗದ ಜನರು ಉತ್ತಮವಾದಂತಹ ಜೀವನವನ್ನ ನಡೆಸಬೇಕು, ಅವರೆಲ್ಲರೂ ಕೂಡ ಸ್ವಾಭಿಮಾನದ ಬದುಕನ್ನ ಕಾಣಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಎಲ್ಲರ ಖಾತೆಗೆ ಹಣವನ್ನ ಕೊಡ್ತಕ್ಕಂಥದ್ದು, ಆರ್ಥಿಕವಾಗಿ ಸದೃಢರನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ.
ಮೂವತ್ತೆರಡು ಮೂವತ್ತೈದು ಕಿಲೋಮೀಟರ್
ವಿದ್ಯುತ್ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಪಂಕಜ್ ಕುಮಾರ್ ಪಾಂಡೆ, ತುಮಕೂರು ಜಿಲ್ಲೆಯ ಬೈರೇನಹಳ್ಳಿಯಲ್ಲಿ ವಿದ್ಯುತ್ ಉಪಸ್ಥಾವರಗಳನ್ನು ಸ್ಥಾಪಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಬೇಡಿಕೆಗೆ ಅನುಗುಣವಾಗಿ ಸ್ಥಾವರಗಳನ್ನು ನಿರ್ಮಾಣ ಮಾಡಲಾಗುವುದು ಎಂದು ಹೇಳಿದರು.
ದೊಗ್ಗನಹಳ್ಳಿ, ಇದು ಎಲ್ಲ ಹಳ್ಳಿಗಳಿಗೆ ನಮ್ಮ ಲಾಭ ಆಗತ್ತೆ. ಚೆನ್ನಾಗಿ ಅಲ್ಲಿ ಕರೆಂಟ್ ಸಿಗ್ತದೆ ವಿತೌಟ್ ವೋಲ್ಟೇಜ್ ಡ್ರಾಪ್. ಇದೇ ತರ ಸಂಕನಹಳ್ಳಿ ನಮ್ಮ ಇನ್ನೊಂದು ಸಬ್ಸ್ಟೇಷನ್ ನಾವು ಮಾಡಿದ್ದೇವೆ. ಅದು ಸಬ್ಸ್ಟೇಷನ್ ಮತ್ತು ಲೈನ್ಸ್ ಎರಡು ಸೇರಿ ಸುಮಾರು ಹದಿನಾಲ್ಕೂವರೆ ಕೋಟಿ ತನಕ ನಾವು ಖರ್ಚು ಮಾಡಿಕೊಂಡು ಕೆಲಸ ಆಗಿದೆ ಇದು.